ಓಕೆ, ಸೊ ಮುಂದಿನ ಕಟಕ ರಾಶಿ ಬಗ್ಗೆ ಹೇಳೋದಾದ್ರೆ ಹೇಗಿದೆ ಕಟಕ ರಾಶಿಯವರ ಭವಿಷ್ಯ?
ಕಟಕ ರಾಶಿಯವರಿಗೆ ಸಾಕಷ್ಟು ಮನಸ್ಥಿತಿಗಳು ಸರಿಯಿಲ್ಲ, ಆಗೋ ಕೆಲಸ ಎಲ್ಲ ಆಗಿರಲ್ಲ, ಇನ್ನೂ ಆಗಲ್ಲ, ಅಡಚಣೆಗಳಾಗುತ್ತೆ, ಮತ್ತು ದುಃಖ ಒಳಾಗುತ್ತೆ. ಮತ್ತು ಕಟಕ ರಾಶಿ ಈ ವಾರ ಪೂರ್ತಿ ಏನಾಗುತ್ತೆ ಅಂದರೆ ನಿಮಗೊಂಥರ ಉರಿಸ್ತಾರೆ 100%. ಇವಾಗ ಹೆಂಗಾಗುತ್ತೆ ಅಂತ ಗೊತ್ತಾ, ನಿಮಗೆ ಕೆಲಸ ಸಿಗಬೇಕಾಯ್ತು, ನಿಮ್ಮ ಶತ್ರು ಕೊಟ್ಬಿಡ್ತಾರೆ, ಕೊಡದಿದ್ದೇ ಒಂದು ಅರ್ಧ ಬೇಜಾರ, ಕೊಡೋದಲ್ದೆ ನಿಮ್ಮ ಶತ್ರುಗೆ ಕೊಟ್ಬಿಟ್ಟಿರ್ತಾರೆ, ಇನ್ನೊಂದು ಅರ್ಧ ಬೇಜಾರ. ಕಟಕ ರಾಶಿಯವರಿಗೆ ಸಾಕಷ್ಟು ಸಂಕಟಗಳು ಜಾಸ್ತಿ ಆಗ್ತದೆ. ಯಾಕಂದರೆ ನಿಮಗೆ ಬುಧ 12ನೇ ಮನೆಯಿರೋದು, ಗುರು 12ನೇ ಮನೆಯಿರೋದು, ಬಹಳ ವಿಶೇಷವಾಗಿ ಗುರು 12ನೇ ಮನೆಯಿರೋದು, ಸೂರ್ಯನೂ ಕೂಡ 12ನೇ ಮನೆಯಿರೋದು, ಧನುಸ್ಥಾನಾಧಿಪತಿ 2ನೇ ಮನೆಯಿರೋದು, ಇದು ಭಾಳ ಭಯಂಕರ. ಮತ್ತು ಚಂದ್ರ 2.5 ದಿವಸ ನೀವು ರಾಹು ಜೊತೆ ಇರ್ತಾನೆ. ಕಟಕ ರಾಶಿಗೆ ಅಧಿಪತಿ ಚಂದ್ರ ಕೆಟ್ಟವನು, ಚಂದ್ರನ ಜೊತೆ ರಾಹು ಸೇರಬಾರ್ದು. ಮತ್ತು ರಾಹು ಜೊತೆಗೆ ಮತ್ತು ಚಂದ್ರನ ಜೊತೆಗೆ ಶನಿ ಸೇರ್ತಾನೆ. ನಿಮಗೆ ಕಟಕ ರಾಶಿಯವರಿಗೆ ಕಾಯಿಲೆಗಳು ಬೀಳೋದು. ಮತ್ತು ಕಟಕ ರಾಶಿಯವ್ರ ಮನೇಲಿ ಈ ವರ್ಷ ಈ ವಾರ ಸಾವು ನೋವುಗಳು ಜಾಸ್ತಿ ಆಗುತ್ತೆ. ಕಟಕ ರಾಶಿಯವ್ರ ಮನೇಲಿ ಯಾರೆಲ್ಲರೂ ಸಾಯ್ಬೇಕು ಅನ್ನಂಗಿಲ್ಲ, 1,000 ಜನ ಇದ್ದರೆ ಒಂದು 35 ಜನ ಮೇಲೆ ತೊಂದರೆ ಇರುತ್ತೆ, 1000 ಜನ ಮೇಲೆ ಸತ್ತೋಗಿರೋಕ್ಕಲ್ಲ, ಇಲ್ಲ 1000 ಮೇಲೆ ದುಃಖ ಇರುತ್ತೆ, ಒಂದೊಂದು ಥರ ಒಂದೊಂದು ದುಃಖ ಇರುತ್ತೆ. ಇವ್ರ ಮನೇಲಿ ನಾಯಿ ಸತ್ತೋಗ್ಬಿಡೋದು, ಇಲ್ಲ ಒಂದು ಹಸು ಸತ್ತೋಗ್ಬಿಡೋದು, ಇಲ್ಲ ಕೋಳಿ ಸತ್ತೋಗ್ಬಿಟ್ಟಿರೋದು, ಯಾವುದೋ ಒಂದು ದೇವ್ರಿಗೆ ಕೋಳಿ ಬಿಟ್ಬಿಟ್ಟಿರ್ತಾರೆ, ಆ ಕೋಳಿನೇ ಸತ್ತೋಗ್ಬಿಟ್ಟಿರುತ್ತೆ, ಕುರಿ ಬಿಟ್ಬಿಟ್ಟಿರುತ್ತೆ, ಆ ಕುರಿನೇ ಯಾವುದೋ ಸತ್ತೋಗ್ಬಿಟ್ಟಿರುತ್ತೆ. ಅಯ್ಯೋ ದೇವ್ರಿಗೆ ಬಿಟ್ಟಿರೋ ಕುರಿ ಸತ್ತೋಗ್ಬಿಡ್ತಲ್ಲಪ್ಪ, ಕೋಳಿ ದೇವ್ರಿಗೆ ಬಿಟ್ಟಿದ್ದು, ಪುರ್ದಾಮಿಗೆ ಬಿಟ್ಟಿದ್ದೆ, ನಲ್ಲಿ ಮರದಂಗೆ ಬಿಟ್ಟಿದ್ದೆ, ಒಂಟು ಕತ್ತಮ್ಮಗೆ ಬಿಟ್ಟಿದ್ದೆ ಅಂತ ದೇವ್ರಿಗೆ ಹರಕೆ ಹೊಟ್ಕೊಂಡಿದ್ದಿಲ್ಲ. ಇಲ್ಲಿ ಇದು ಕನಕಪುರ ಹತ್ರ ಯಾವುದೋ ಒಂದು ಭಾಳ ವಿಶೇಷವಾಗಿ ಭಾಳ ಆ ದೇವ್ರಿಗೆ ಹರಕೆ ಹೊತ್ಕೊಂಡಿದ್ದೆ ಅಂತ ಕೋಳಿ ಬಿಟ್ಟಿರ್ತಾರೆ. ಹಿಂದಿನ ಕಾಲದಲ್ಲಿ ದೇವರಿಗೆಲ್ಲ ಕೋಳಿ ಬಿಡೋರು 100%. ಆ ಥರದ್ದೆಲ್ಲ ಸಾವು ನೋವುಗಳು ಜಾಸ್ತಿ ಇರುತ್ತೆ. ಈ ವಾರ ಪೂರ್ತಿ ನೀವು ತುಂಬ ಹುಷಾರಾಗಿರಿ. ಸ್ವಲ್ಪ ನೀವು ಆದಷ್ಟು ಬೀದಿ ನಾಯಿಗೆ ಅನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ, ಬೀದಿ ನಾಯಿಗೆ ಅನ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿ. ಆಮೇಲೆ ಯಾವ್ದಾದ್ರು ಟೆಂಪಲ್ಗೆ ಹೋಗ್ಬಿಟ್ಟು ಮೊಸರನ್ನ ದಾನ ಕೊಡಿ, ನಿಮ್ಮ ಲೈಫಲ್ಲಿ ಮೊಸರನ್ನವನ್ನು ದಾನ ಕೊಡಿ. ಮಾತಿನ ಮೇಲೆ ಗಮನ ಇರಲಿ. ದುಃಖಗಳು ಜಾಸ್ತಿ ಇರುತ್ತೆ, ಯಾರಿಗೆ ಹೇಳ್ಕೊಳೋಕ್ಕಿಲ್ಲ. ನಿಮ್ಗೆ ದುಃಖ ಹೇಳ್ಕಿದ್ದಂದ್ರೆ ಅವರು ಕೂಡ ನಿಮ್ಗೆ ಕೆಟ್ಟವರಾಗ್ಬಿಡ್ತಾರೆ, ನೀವು ಏನೂ ಮಾಡೋಕ್ಕಾಗಲ್ಲ. ಈ ವರ್ಷ ಈ ವಾರ ಪೂರ್ತಿ ಕಟಕ ರಾಶಿ ಕತಮ್ ಕತಮ್ ಅಂತ ಹೇಳಿತ್ತೆ, ಮುಗ್ದ ಅಧ್ಯಾಯ. ಈ ವಾರ ಪೂರ್ತಿ ಎಲ್ಲೂ ಜ್ಯೋತಿಷ ಕೇಳೋಕೆ ಕೂಡಿ ನಿಮ್ಮನ್ನು ನಿಮ್ಮ ಪಾಡಿ ಕಾಪಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ ಕಟಕ ರಾಶಿಯವರಿಗೆ.